ಮಂಗಳೂರಿನಲ್ಲಿ ಮೀನುಗಾರಿಕೆ ಬೋಟೆ ಕೊಚ್ಚಿ ಹೋಗಿದೆ. ಬಂದರ್ನಲ್ಲಿ ಲಂಗರು ಹಾಕಿದ್ದ ಬಲೆ ಬೀಸುವ ದೋಣಿಗಳು ಕೊಚ್ಚಿ ಹೋಗಿವೆ. ಸುಮಾರು 10 ದೋಣಿಗಳಿಗೆ ಹಾನಿ ಆಗಿದೆ. ಮಂಗಳೂರಿನಲ್ಲಿ ಬೋಟ್ಗಳೇ ಕೊಚ್ಚಿ ಹೋಗಿರುವಂತಹ ಘಟನೆ ನಡೆದಿದೆ. ಬಂದರ್ನಲ್ಲಿ ಲಂಗರು ಹಾಕಿದ್ದ ಬಲೆ ಬೀಸುವ ದೋಣಿಗಳಿಗೆ ಹಾನಿಯಾಗಿರೋದು.
ನೋಗು ಡಿಂಗಿರ ಅವಸ್ಥೆ ಕೊರು ಕೂಡ ಪೋಪುಗು ಡಿಂಗ್ ಕಂಕ್ಲ ಮುನ್ನೂರು ದಡ್ಡಿಗೆ ಪ್ರಯಾಣದಲ್ಲ ನಾವು ಸೇಫ್ ಉಂಡು ನೋಕಿ ಅಂಜೆ ಬೈತು.
ಸುಮಾರು 10ಕ್ಕೂ ಹೆಚ್ಚು ದೋಣಿಗಳಿಗೆ ಹಾನಿಯಾಗಿದೆ. ನಿನ್ನೆ ರಾತ್ರಿ ವೇಳೆ ಭಾರಿ ಪ್ರಮಾಣದಲ್ಲಿ ಮಳೆ ಸುರಿದಿದೆ. ಹೀಗಾಗಿ ಆ ನೀರೆಲ್ಲವೂ ಕೂಡ ಬಂದರಿಗೆ ಹರಿದು ಬಂದಿದೆ. ಇದರ ಪರಿಣಾಮವಾಗಿ ದೋಣಿಗಳು ಹಾನಿಗೊಳಗಾಗಿವೆ. ರಾತ್ರಿ ದೋಣಿಗಳನ್ನ ಮತ್ತೆ ಎಳೆದು ತಂದು ಮೀನುಗಾರರು ಪರದಾಡುವಂತಹ ಪರಿಸ್ಥಿತಿ ನಿರ್ಮಾಣ ಆಗಿತ್ತು.
ತಲೆಬಡ ಪೋಕು ಕೂಡ ಡಿಂಗಿ ಅವಸ್ಥೆ ನೋಗು ಡಿಂಗಿರ ಅವಸ್ಥೆ ಕೊರು ಅಲ್ಲಿ ಕೂಡ ಪೋಪುಗು ಡಿಂಗ್ ಕಂಕ್ಲ ಮುನ್ನೂರು ದಡ್ಡಿಗೆ ಪ್ರಯಾಣದಲ್ಲ ನಾವು ಸೇಫ್ ಉಂಡು ನೋಕಿ ಅಂಜೆ ಬೈತು.
ನೋಡ್ತಾ ಇದ್ದೀರಿ ನೀರಿನ ರಭಸ ಯಾವ ರೀತಿ ಇದೆ ಅಂತ ಹೇಳಿ. ಭಾರಿ ಪ್ರಮಾಣದಲ್ಲಿ ಮಳೆ ಆಗ್ತಾ ಇರುವಂತಹ ಕಾರಣದಿಂದಾಗಿ ಈ ರೀತಿಯ ಸಮಸ್ಯೆಗಳನ್ನ ಅನುಭವಿಸ್ತಾ ಇದ್ದಾರೆ. ಈಗಾಗಲೇ ಜಿಲ್ಲಾಡಳಿತ ಒಂದಷ್ಟು ಕಟ್ಟೆಚ್ಚರಿಕೆಯನ್ನ ನೀಡಿದೆ. ಜೊತೆಗೆ ಮುನ್ನೆಚ್ಚರಿಕೆ ಕ್ರಮಗಳನ್ನ ಅನುಸರಿಸುವಂತೆ ತಿಳಿಸಲಾಗಿದೆ. ಮೀನುಗಾರರು ಯಾವುದೇ ಕಾರಣಕ್ಕೂ ಕೂಡ ಮೀನು ಹಿಡಿಯದಂತೆ, ಅಂದ್ರೆ ಸಮುದ್ರಕ್ಕೆ ಇಳಿಯದಂತೆ ಸೂಚನೆಯನ್ನ ಕೊಡಲಾಗಿದೆ. ಒಂದ್ ಕಡೆ ಈ ಎಲ್ಲಾ ಸೂಚನೆಗಳ ಮಧ್ಯೆ ಮನೆಯಲ್ಲಿರೋಣ ಅಂತ ಅಂದ್ರೆ ಮೀನುಗಾರರ ಸಮಸ್ಯೆ ಹೇಳತಿರದಂತಾಗಿದೆ. ಯಾಕೆಂದ್ರೆ ಅಲ್ಲಿ ಬಂದರ್ನಲ್ಲಿ ಕಟ್ಟಿದಂತಹ ದೋಣಿಗಳು ಮಳೆಯ ರಭಸದಿಂದಾಗಿ ಹಾನಿಗೊಳಗಾಗ್ತಾ ಇದೆ. ಮುಂದೆ ಹೇಗೆ ದೋಣಿಗಳೆಲ್ಲ ಹಾಳಾದ್ರೆ ಮುಂದಿನ ಜೀವನ ಹೇಗೆ ಅನ್ನುವಂತಹ ಒಂದು ಸಮಸ್ಯೆಯನ್ನ ಅನುಭವಿಸ್ತಾ ಇದ್ದಾರೆ ಅಲ್ಲಿನ ಮೀನುಗಾರರು.
ತಲೆಬಡ ಪೋಕು ಕೂಡ ಡಿಂಗಿ ಅವಸ್ಥೆ ನೋಗು ಡಿಂಗಿರ ಅವಸ್ಥೆ ಕೊರು ಅಲ್ಲಿ ಕೂಡ ಪೋಪುಗು ಡಿಂಗ್ ಕಂಕ್ಲ ಮುನ್ನೂರು ದಡ್ಡಿಗೆ ಪ್ರಯಾಣದಲ್ಲ ನಾವು ಸೇಫ್.
ನೋಡ್ತಾ ಇದ್ದೀರಿ ಯಾವ ರೀತಿ ಬೋಟ್ಗಳೆಲ್ಲವೂ ಕೂಡ ಮುಳುಗಡೆ ಆಗ್ತಾ ಇರುವಂತಹ ದೃಶ್ಯಗಳಿವು.